ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಿ ತನುಶ್ರೀ. ನನ್ನ ಉಡುಗೆ ಕಚ್ಚೆ ಸೀರೆ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕೆ ಕನಕ. ನನ್ನ ಉಡುಗೆ ಕಚ್ಚೆ, ಲುಂಗಿ, ಪಂಚೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶಾಂತಿ. ನನ್ನ ಉಡುಗೆ ಲಂಗ ಚೋಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿನೇಶ್. ನನ್ನ ಉಡುಪು ಅಂಗಿ ಲುಂಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಂದಿನಿ. ನನ್ನ ಉಡುಗೆ ಲಾಂಗ್ ಫ್ರಾಕ್.
ನನ್ನ ಹೆಸರು ಕೌಶಿಕ್. ನಾನು ನಾಲ್ಕನೇ ತರಗತಿ. ನನ್ನ ಉಡುಗೆ ಜೀನ್ಸ್ ಪ್ಯಾಂಟು, ಟೀ ಶರ್ಟ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರಾವಣಿ. ನನ್ನ ಉಡುಗೆ ಕೊಡಗೆ ಸ್ಯಾರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶವಂತ್. ನನ್ನ ಉಡುಪು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶವಂತ್. ನನ್ನ ಉಡುಪು ಪಂಚೆ ಬನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಾಸ್ಮಿನ್. ನನ್ನ ಉಡುಪು ಗಾಗ್ರಾ ಚೋಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಉಡುಪು ಜುಬ್ಬ ಶರಿ. ಉಡುಪು ಜುಬ್ಬ ಪೈಜಾಮ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಿ ದಶಮಿ. ನನ್ನ ಉಡುಪು ಕಚ್ಚೆ ಸೀರೆ.
ನನ್ನ ಹೆಸರು ಲುಂಗಿ. ನನ್ನ ಹೆಸರು ಚೇತನ್. ನನ್ನ ಉಡುಪು ಶರ್ಟ್. ಅಂಗಿ ಲುಂಗಿ.
100 ದಿನಗಳ ಓದುವ ಆಂದೋಲನ 4ರಿಂದ 4, 5 ತರಗತಿ ಮಕ್ಕಳಿಗೆ ಉಡುಪು ಹೇಳುವ ಚಟುವಟಿಕೆ. ಧನ್ಯವಾದಗಳು.